ಮಾಡಮ್ಮ. ಈ ಮನೆಗೆ ಅವ್ರು ವಾಪಸ್ ಬಂದ್ರೇನೆ ಎಲ್ರೂ ನೆಮ್ಮದಿ ವಾಪಸ್ ಬರುತ್ತೆ.
ಓಯ್, ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ?
ಅಂಥದ್ದೇನೂ ಇಲ್ಲ ಸಾಹೇಬ್ರೆ, ಶಾರದಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಯಾಕೆ ನಿನ್ನೆಯಿಂದ ಅವಾಯ್ಡ್ ಮಾಡ್ತಿದ್ಯಾ ನಾನು?
ಹಂಗೇನಿಲ್ಲ ಸಾಹೇಬ್ರೆ.
ಏಯ್, ನಿಜ ಹೇಳು.
ಅಂಜು, ಏನಾದ್ರೂ ಬೇಕಿತ್ತಾ?
ಆಕ್ಚುಲಿ ತಲೆ ತುಂಬಾ ನೋವ್ತಿತ್ತು, ಸೊ ಕಾಫಿ ಕುಡಿಯೋಣ ಅಂತ.
ಅಂಜು, ಕಾಫಿ ಏನ್ ಬೇಡ, ಒಳ್ಳೆ ಟೀ ಮಾಡ್ಕೊಡ್ತೀನಿ ಬನ್ನಿ.
ಇವರಿಬ್ಬರಿಗೂ ಏನೋ ಆಗಿದೆ. ವಿಷಯ ಗೊತ್ತಾದ್ರೆ ಸರಿಯಾಗಿ ಕ್ಯಾಚ್ ಮಾಡು.
ಅಶ್ವಿನಿ ಮೇಡಮ್, ನೀವಿಲ್ಲಿ?
ಯಾಕ್ ಭದ್ರ, ಈ ಅಶ್ವಿನಿ ಅಂದ್ರೆ ಬರೀ ಜೈಲಲ್ಲಿ ಬೆದರಿಕೆ ಹಾಕೋಳು ಅಂತ ಅನ್ಕೊಂಡ್ಯಾ? ನನ್ಗೆ ಯಾವ್ಯಾವ ಟೈಮಲ್ಲಿ ಯಾರ್ ಬೆನ್ ಹಿಂದೆ ಇರ್ಬೇಕು ಅನ್ನೋದು ಗೊತ್ತು. ಎಲ್ಲ ಓಕೆ, ಬಟ್ ಯಾರ್ ನಿನಗೆ ಇಷ್ಟು ಬೇಗ ಬೇಲ್ ಕೊಡ್ಸಿದ್ದು? ಆ ದೇವ್ಯಾನಿನ?
ಏ ಇಲ್ಲ ಮೇಡಮ್, ಆ ದೇವಯಾನಿಯವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ ಮೇಡಮ್.
ಅದಕ್ಕೆ ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ?
ಏ ಹಾಗೆಲ್ಲ ಏನಿಲ್ಲ ಮೇಡಮ್. ನಿಮ್ಮಂತ ಹತ್ತಾರು ಜನಕ್ಕೆ ನಾನು ಕೆಲಸ ಮಾಡ್ಕೊಟ್ಟಿರ್ತೀನಲ್ವಾ, ಅದರಲ್ಲಿ ಯಾರೋ ಒಬ್ರು ಪುಣ್ಯಾತ್ಮರು ಬೇಲ್ ಕೊಡಿಸ್ಬಿಟ್ರು.
ಸರಿ, ನಾನ್ ಕಾಲ್ ಮಾಡಿದಾಗ ಯಾಕೆ ನೀನ್ ರಿಸೀವ್ ಮಾಡ್ಲಿಲ್ಲ? ಹೊಸ ನಂಬರ್ ಬೇರೆ ತಗೊಂಡಿದ್ಯಾ? ಆ ನಂಬರ್ನ ಹುಡ್ಕೋದಕ್ಕೆ ನನಗೆ ಎಷ್ಟು ಕಷ್ಟ ಆಯ್ತು ಗೊತ್ತಾ?
ಅದು ಹೊಸ ನಂಬರ್ ಅಲ್ವಾ ಮೇಡಮ್? ನಿಮ್ ನಿಮ್ಮ ಹೆಸರೇ ಅದ್ರೊಳಗೆ ಸೇವ್ ಆಗಿರ್ಲಿಲ್ಲ. ಯಾವ್ದೋ ಕಂಪ್ನಿ ನಂಬರ್ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. Sorry madam.
Bhadra, ನೀ ನನ್ನಿಂದ ಏನೋ ಮುಚ್ಚುತ್ತಿದ್ಯಾ ಅಂತ ಅನ್ನಿಸ್ತಿದೆ.
ಏ ಹಾಗೆಲ್ಲ ಏನಿಲ್ಲ ಮೇಡಮ್. ನಿಮ್ಮ ಹತ್ರ ನಾನು ಯಾಕೆ ಯಾವ್ದಾದ್ರು ವಿಷಯನ ಮುಚ್ಚಿಡ್ಲಿ? ಹೋಗ್ಲಿ, ನಿಮ್ಗೆ ಗೊತ್ತಾಗ್ದಲೇ ಯಾವ್ದಾದ್ರು ವಿಷಯನ ಮುಚ್ಚಿಡಕ್ಕಾಗತ್ತೆ ಮೇಡಮ್? ಮೇಡಮ್, ನಿಮ್ಗೆ ಏನಾದ್ರು ನನ್ನ ಮೇಲೆ ಈಗಲೂ ಡೌಟಾ ಮೇಡಮ್?
ನಿನ್ನ ಮೇಲಲ್ಲ ಭದ್ರ, ನನಗೆ ಆ ದೇವ್ಯಾನಿ ಮೇಲೆ ಡೌಟ್. ಯಾಕಂದ್ರೆ ಅವಳ ಮಗಳು ಅಂಜನನ್ ಕಣ್ಣು ಈಗ್ಲೂ ಕೂಡ ಅಜಿತನ್ ಮೇಲಿದೆ. ಆದ್ರೆ ಅವಳಿಗೆ ಯಾವ್ದೋ ಬಿಸ್ನೆಸ್ ಮ್ಯಾನ್ ಮಗ ಋತ್ವಿಕ್ ಅನ್ನೋ ಹುಡುಗನ್ ಜೊತೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ ಅಂತ ಗೊತ್ತಾಯ್ತು. ಆ ಮದ್ವೆನ್ ತಪ್ಸೋದಕ್ಕೆ ದೇವ್ಯಾನಿ ಏನ್ ಬೇಕಾದ್ರೂ ಮಾಡ್ತಾಳೆ. ಇವತ್ತು ರಾಮ್ ನಾರಾಯಣ್ ಅರೆಸ್ಟ್ ಆಗಿರೋದ್ರ ಹಿಂದೆ ಅವಳ ಕೈವಾಡ ಇರುತ್ತೆ, ಅದ್ರ ಹಿಂದೆ ನಿನ್ ಕೈವಾಡನೂ ಇರ್ಬೋದೇನೋ ಅಂತ ಸಣ್ಣ ಅನುಮಾನ ಅಷ್ಟೇ.
ಖಂಡಿತ ಇಲ್ಲ ಮೇಡಮ್. ನಾನು ತುಂಬಾ ದಿನದಿಂದ ಹೊರಗಡೆ ಇದ್ನಲ್ಲ, ಈಗ ತಾನೇ ಹೊರಗಡೆ ಬಂದಿದ್ದೀನಿ. ನನಗೂ ಒಂದ್ ಸ್ವಲ್ಪ ರೆಸ್ಟ್ ಬೇಕು. ನಾನು ಅಖಾಡಕ್ಕೆ ಇಳಿಯೋದಾದ್ರೆ ಖಂಡಿತ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತೀನಿ ಮೇಡಮ್.
ಸರಿ
ಮೇಡಮ್, ನನಗೆ ಟೈಮ್ ಆಯ್ತು. ನೀವು ಹ್ಞೂ ಅಂದ್ರೆ ನಾನು ಹೊರಡ್ತೀನಿ ಮೇಡಮ್.
ಭದ್ರಾ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು.
ಮೇಡಮ್, ನಾನು ತುಂಬಾ ಅರ್ಜೆಂಟ್ ಅಲ್ಲಿ ಇದ್ದೀನಿ. ನಾನು ಫೋನಲ್ಲಿ ಮಾತಾಡ್ತೀನಿ ಮೇಡಮ್.
ಇವನಿಗೆ ಶಾರದಾನ ಹುಡ್ಕೋಕ್ ಹೇಳೋಣ ಅಂತ ಅನ್ಕೊಂಡೆ, ಆದ್ರೆ ಬೇಡ. ಸದ್ಯಕ್ಕೆ ನಾನೇ ಬೇರೆ ಹುಡುಗರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು. ಈ ದೇವ್ಯಾನಿಗೆ ಒಂದು ವಾರದಲ್ಲಿ ಶಾರದಾನ್ ಕರ್ಕೊಂಡು ಮನೆಗ್ ಬರ್ತೀನಿ ಅಂತ ಬಿಲ್ಡಪ್ ಬೇರೆ ತಗೊಂಡಿದ್ದೀನಿ. ಯಾವ್ದೇ ಕಾರಣಕ್ಕೂ ದೇವ್ಯಾನಿ ನನ್ ನೋಡಿ ನಗೋ ತರ ಆಗ್ಬಾರ್ದು. ಶಾರದಾ ಎಲ್ಲೇ ಇದ್ರು ಹುಡುಕ್ಲೇಬೇಕು.
ಅಂಜು ಅವರೇ ಬನ್ನಿ, ನಾನ್ ನಿಮ್ಗೆ ಸಕ್ಕತ್ತಾಗಿರೋ ಹರ್ಬಲ್ ಟೀ ಮಾಡ್ಕೊಡ್ತೀನಿ.
Wow, nice. ಬೂಮಿ, ನಿಮ್ಗೆ ಎಷ್ಟು ತರ ಟೀ ಮಾಡಕ್ ಬರುತ್ತಾ?
ಲೆಕ್ಕ ಮಾಡಿಲ್ಲ ಅಂಜು ಅವರೇ, ಆದ್ರೆ ನಂಗೆ ಸುಮಾರು ಟೀ ಮಾಡಕ್ ಬರುತ್ತೆ. ಯಾಕೆ?
ಅದು ನೀನ್ ಟೀ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ, ಅದಕ್ಕೆ.
ಎರಡ್ ನಿಮಿಷ ಬಂದೆ.
ಇವರಿಬ್ಬರ ಮಧ್ಯೆ ಯಾವ್ದೋ ವಿಚಾರಕ್ಕೆ ಕಿಡಿ ಹಚ್ಕೊಂಡಿದೆ. ಅದೇನು ಅಂತ ಗೊತ್ತಾದ್ರೆ ತುಂಬಾ ಸುರಿಬೋದು.
ಭೂಮಿ ಯಾಕೆ ಹೀಗಾಡ್ತೀಯಾಳೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಒಂದ್ ವೇಳೆ ನನ್ ಭೂಮಿಗೆ ಪ್ರಪೋಸ್ ಮಾಡಿದ್ದಕ್ಕೆ ಹೀಗೆಲ್ಲ ಮಾಡ್ತೀಯಾಳ?
ದೇವಯಾನಿ ಅಮ್ಮ, ಟೀ.
Thank you.
ಅತ್ತೆ,
ತುಂಬಾ ಧನ್ಯವಾದಗಳು, ತುಂಬಾ ಚೆನ್ನಾಗಿದೆ. ಅಜಿತ್ ಕೊಡು, ಪಾಪ ಅವನ ಮೈಂಡ್ ರಿಫ್ರೆಶ್ ಆಗುತ್ತೆ.
ಅಯ್ಯೋ, ನನ್ಗೂ ಸಾಹೇಬ್ರಿಗೂ ಟೀ ಮಾಡ್ಲಿಲ್ಲ, ಬೇಡವೇನೋ ಅಂತ ಸುಮ್ಮನಾಗೋದೆ ಸತ್ಯಣ್ಣ.
ಏ, ನೋ ಪ್ರಾಬ್ಲಮ್, ನನಗೂ ಬೇಡ ಅನಿಸ್ತದೆ.
ಅಯ್ಯೋ ಅಜಿತ್ತು, ನೀನ್ ಬೇಕು ಅಂದ್ರೂ ಅಲ್ಲಿ ಇಲ್ಲ ಬಿಡು. ಅಪ್ಪು, ಇದ್ರಲ್ಲಿ ನಗೋದಕ್ಕೇನಿದೆ? ಟೀ ಬೇಕು ಅಂತ ಹೇಳಿದ್ರೆ ಎರಡ್ ನಿಮಿಷದಲ್ಲಿ ಮಾಡ್ಕೊಡ್ತಾಳೆ ಅಲ್ವಾ ಭೂಮಿ? ಅದ್ರಲ್ಲೂ ದಿನ ಸ್ಟೇಷನ್ಗೆ ಹೋದಾಗ ಎಷ್ಟು ಸಲ ಟೀ ಕುಡಿತಾನೋ. ಆ ಟೀ ಕುಡಿಬೇಕು ಅಂತ ಕುಡಿತಾನೋ ಅಥವಾ ಹೆಂಡತಿನ ನೋಡೋದಕ್ಕೋಸ್ಕರ ಕುಡಿತಾನೋ ಗೊತ್ತಿಲ್ಲ ಅಲ್ವಾ ಮಗ್ನೆ?
ಅಯ್ಯಮ್ಮ, ನೀನು ನನ್ನ ಮನ್ಸಲ್ಲಿ ಇದ್ದಿದ್ದನ್ನ ಹಂಗೆ ಹೇಳ್ಬಿಟ್ಟೆಮ್ಮ. ಆ, ಆದ್ರೆ ಈ ಸರಿ ಸ್ವಲ್ಪ ಜಾಸ್ತಿನೇ ಆಗಿದೆ, ಒಂಚೂರು ಕಡಿಮೆ ಮಾಡ್ತೀನಿ.
ನಂಗೇನೋ ಆಗ ಅನಿಸ್ತಾ ಇಲ್ಲ, ಟೀನೇ ನಿನ್ನ ಅವಾಯ್ಡ್ ಮಾಡ್ತಾ ಇದೆ ಅಂತ ನಂಗೆ ಅನಿಸ್ತಾ ಇದೆ ಅಲ್ವಾ ಸತ್ಯಣ್ಣ?
ಅತ್ತೆ, ಲೇಟ್ ಆಯ್ತು, ನಾನು ಆಸ್ಪತ್ರೆಗೆ ಹೋಗಿ ಅಮ್ಮನ್ ನೋಡ್ಕೊಂಡ್ ಬರ್ತೀನಿ.
ಆ, ಭೂಮಿ, ಇವತ್ತು ನೀನ್ ಹಾಸ್ಪಿಟಲ್ಗೆ ಹೋಗೋದ್ ಬೇಡ, ಆ, ನಾನೇ ಅಲ್ಲಿಗೆ ಹೋಗಿ ನಿಮ್ ತಾಯಿನ ನೋಡ್ಕೋತೀನಿ, ಓಕೆನಾ? ನೀನ್ ಮನೇಲೇ ಇದ್ದು ರೆಸ್ಟ್ ಮಾಡು.
ಹಾ ಹೌದು ಭೂಮಿ, ನೀನ್ ಮನೇಲೇ ಇದ್ದು ರೆಸ್ಟ್ ಮಾಡು, ಅಮ್ಮ ನೋಡ್ಕೋತಾರೆ.
ಪರವಾಗಿಲ್ಲ ಅತ್ತೆ, ನನ್ಗೆ ಯಾಕೋ ಅಮ್ಮನ್ನ ತುಂಬಾ ನೋಡ್ಬೇಕು ಅಂತ ಅನಿಸ್ತಾ ಇದೆ ಅತ್ತೆ, ಪ್ಲೀಸ್ ಹೋಗ್ ಬರ್ತೀನಿ. ಮೈದು, ನೀನೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಆಸ್ಪತ್ರೆಗೆ ನನ್ನ ಸ್ವಲ್ಪ ಡ್ರಾಪ್ ಮಾಡ್ತೀಯಾ?
ಮಾಡ್ತೀಯಾ ಪ್ಲೀಸ್? ಅದಕ್ಕೆ ಮಾಡು ಅಂತ ಆರ್ಡರ್ ಕೊಡ್ಬೇಕಷ್ಟೇ ನೀವು. ಹ್ಮ್ ಸರಿ ನಾನು ಹೋಗ್ಬಿಟ್ಟು ಕೀ ತರ್ತೀನಿ.
Thanks ಮೈದು.
ಅಜ್ಜಿ, ನೀನ್ ಭೂಮಿ ಜೊತೆಗೆ ಹೋಗೋದಿಲ್ವಾ? ಏಕೆ?
ಇಲ್ಲ, ನಂಗೆ ಸ್ವಲ್ಪ ಸ್ಟೇಷನ್ ಅಲ್ಲಿ ಅರ್ಜೆಂಟ್ ಕೆಲಸ ಇದೆ. ನನ್ನ ಹೆಂಡತಿಗೆ ನಾನು ಯಾವಾಗ ಬ್ಯುಸಿ ಇರ್ತೀನಿ, ಯಾವಾಗ ಫ್ರೀ ಇರ್ತೀನಿ ಅಂತ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕೆ ನನಗೆ ತೊಂದರೆ ಕೊಡಬಾರ್ದು ಅಂತ ಪಾಪ ನಚ್ಚಿನ್ ಕರ್ಕೊಂಡು ಹೋಗ್ತಿರೋದು. ನಚ್ಚಿ ರೆಡಿನಾ? ನಚ್ಚಿ.
ಅತ್ತೆ, ನನ್ ಫೋನ್ ರೂಮಲ್ಲಿದೆ, ನಾನ್ ತಗೊಂಡ್ ಮೈದು ಜೊತೆ ಹೊರಡ್ತೀನಿ.
ಆಯ್ತಮ್ಮ, ಹುಷಾರು.
ಹಾ ಹ್ಮ್.
ಇದೆ, ಇಲ್ಲೊಂದು ಖಂಡಿತ ದೊಡ್ಡ ಸಮಸ್ಯೆ ಇದೆ. ನನ್ಗೂ ಗೊತ್ತಿದೆ, ಅದಕ್ಕೊಂದು ಸಮಸ್ಯೆ ಹುಡುಕ್ಬೇಕಾಗಿದೆ. ಪರಿಹಾರನ ಸಮಸ್ಯೆನ ಪರಿಹಾರ ಕಂಡುಹಿಡಿಬೇಕಾಗಿದೆ.
ಅಮ್ಮ ಮಲ್ಗಿದ್ದ?
ಇಲ್ಲ, ಸುಮ್ಮನೆ ಕಣ್ಣು ಮುಚ್ಚಿದ್ದೆ.
ಅಮ್ಮ ಹೀಗೇಗಿದ್ಯಾ?
ಹ್ಮ್, ಪರವಾಗಿಲ್ಲ ಭೂಮಿ, ಮೈಕೈ ನೋವೆಲ್ಲ ಏನೂ ಇಲ್ಲ. ನಡೆದಾಡಿದ್ರೆ ಆಯಾಸನೂ ಆಗ್ತಾ ಇಲ್ಲ.
ಗುಡ್. ಆದ್ರೆ ಮೈ ಕೈ ನೋವ್ತಾ ಇಲ್ಲ ಅಂತ ಜಾಸ್ತಿ ನಡೆಯೋಂಗಿಲ್ಲ. ಹ್ಮ್ ನಿಮ್ಗೆ ಸದ್ಯಕ್ಕೆ ರೆಸ್ಟ್ ಬೇಕು. ಇದೆಲ್ಲ ಒಂದ್ ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ನೀವು ಮುಂಚಿನ ತರ ಆರಾಮಾಗಿ ನಡೆದಾಡ್ಕೊಂಡು ಓಡಾಡ್ಕೊಂಡಿರ್ಬೋದು. ಹ್ಮ್
ಆಯ್ತು ಡಾಕ್ಟ್ರೆ.
ಆ ಡಾಕ್ಟರ್ ಅಂತ ಕರೆಯೋಂಗಿಲ್ಲ, ನಚ್ಚಿ ಅಂತಾನೆ ಕರೀರಿ.
ಅಮ್ಮ, ಆದಷ್ಟು ಬೇಗ ನಿನ್ನ ಮನೆಗ್ ಕರ್ಕೊಂಡು ಹೋಗಿ ನಿನ್ ಜೊತೆ ಕಾಲ ಕಳಿಬೇಕು ಅಂತ ಅನಿಸ್ತಿದೆ ನನ್ಗೆ.
ನಾನ್ ಬಿಡಲ್ಲ, ಭಾಗ್ಯಮ್ಮ ಮನೆಗ್ ಬಂದ್ಮೇಲೆ ನಾನೇ ನೋಡ್ಕೊಳ್ಳೋದು.
ಲಕ್ಷ್ಮಕ್ಕ, ಇದ್ ಸರಿಯಲ್ಲ. ಇಲ್ಲೂ ಅಮ್ಮನ ಆರೈಕೆ ನೀವೇ ಮಾಡಿದಿರಾ, ಮನೇಲಿ ಹೋದ್ಮೇಲೂ ನೀವೇ ಮಾಡ್ತೀರಾ ಅಂದ್ರೆ ಹೇಗೆ? ಇಲ್ಲ, ನನ್ನ ಅಮ್ಮನ ನಾನೇ ನೋಡ್ಕೊಳ್ಳೋದು.
ನಿಮ್ಮಿಬ್ರು ಪ್ರೀತಿ ನನ್ ಮೇಲೆ ಇಷ್ಟಿದ್ಯಲ್ಲ, ನಾನೇ ಪುಣ್ಯವಂತೆ.
ಓಕೆ, ಅದಕ್ಕೆ ಲಕ್ಷ್ಮಕ್ಕ, ನಾನು ಇವಾಗ ಕೆಲ್ಸಕ್ಕೆ ಹೊರಡ್ಬೇಕು. ಅದಕ್ಕೆ ಅಕಸ್ಮಾತ್ ಬ್ರೋ ಏನಾದ್ರು ಬಂದಿಲ್ಲ ಅಂದ್ರೆ ನೀವು ನಂಗೆ ಕಾಲ್ ಮಾಡಿ. ಓಕೆ
ಮೈದು, ಹುಷಾರು.
ನೀವು ಅಷ್ಟೇ ಹುಷಾರು. ಬಾಯ್ ಅಮ್ಮ, ಸಿ ಯು ಅಕ್ಕ, ಬಾಯ್.
ಅಮ್ಮ, ನೀನು ಆರಾಮಾಗಿ ರೆಸ್ಟ್ ಮಾಡು, ನಾನು ಸ್ವಲ್ಪ ಡಾಕ್ಟರ್ ಹತ್ರ ಮಾತಾಡ್ಕೊಂಡ್ ಬರ್ತೀನಿ. ಹ್ಮ್ ಲಕ್ಷ್ಮಕ್ಕ ನೋಡು, ಅಪ್ಪ ಗಣೇಶ, ನಾನೊಂದು ದೊಡ್ಡ ಸಂಕಷ್ಟದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ. ಸಾಹೇಬ್ರು ಅವ್ರ ಪ್ರೀತಿ ವಿಚಾರನ ನಂಗೆ ಹೇಳ್ಕೊಂಡ್ಮೇಲೆ ನನ್ಗೆ ಏನ್ ಮಾತಾಡ್ಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ.
ನನ್ಗೆ ಈ ಕ್ಷಣದವರೆಗೂ ಸಾಹೇಬ್ರ ಮೇಲೆ ಪ್ರೀತಿ ಹುಟ್ಟಿಲ್ಲ. ನಮ್ಮ ಒಪ್ಪಂದದ ಗಡುವು ಮುಗಿದ್ಮೇಲೂ, ಅವ್ರು ನನ್ನಿಂದ ದೂರ ಹೋದ್ಮೇಲೂ ಈ ಜನ್ಮಕ್ಕೆ ಸಾಹೇಬ್ರೆ ನನ್ ಗಂಡ ಅಂತ ನಾನು ಒಪ್ಕೊಂಡಿದ್ದೀನಿ. ಹಾಗಂತ ನನ್ ಸಾಹೇಬ್ರನ್ನ ಮದ್ವೆ ಆಗೋದಕ್ಕೆ ಆಗೋದಿಲ್ಲ. ಅಲ್ಲ, ಸಾಹೇಬ್ರನ್ನ ನನ್ ಮದ್ವೆ ಆದ್ರೂ ಅವ್ರ ತಕ್ಕನಾದ ಹೆಂಡತಿ ಆಗಿರ್ತೀನ ನಾನು? ನನ್ ಕೈಯಿಂದ ಸಾಹೇಬ್ರನ್ನ ಕಳ್ಕೊಳ್ಳೋದಕ್ಕೂ ಆಗಲ್ಲ ಗಣೇಶ. ಅಷ್ಟೇ ಅಲ್ಲ ಗಣೇಶ, ನನ್ಗೆ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಕ್ಕಾಗ್ತಿಲ್ಲ, ಮುಖ ಕೊಟ್ಟು ಮಾತಾಡ್ಸಕ್ಕಾಗ್ತಿಲ್ಲ. ಅಲ್ಲಿ ನೋಡಿದ್ರೆ ಸಾಹೇಬ್ರು ನನ್ನ ಉತ್ತರಕ್ಕೋಸ್ಕರ ಕಾಯ್ತಾ ಇದ್ದಾರೆ. ನಾನು ಅವ್ರ ಹತ್ರ ಹೋಗಿ ಏನಂತ ಉತ್ತರ ಕೊಡ್ಲಿ ಅಂತ ಗೊತ್ತಾಗ್ತಿಲ್ಲ. ಆ ಗಣೇಶ, ಇದಕ್ಕೆಲ್ಲ ನೀನೇ ಉತ್ತರ ಕೊಡ್ಬೇಕು. ಹಾಗೆ ನನ್ಗೊಂದ್ ಸೂಚನೆ ಕೊಡಪ್ಪ.
ಸತ್ಯನ.